ಜೈಲಲ್ಲಿ ಹಾಕಿದ್ರೆ ಬೇಡ ಅಂದ್ಬಿಟ್ರು. ನಾವು ಸರಿ ಅಲ್ಲಿ ಹೇಳಿ ಅವ್ರ ಹತ್ರ ಸೈನು, ನಮ್ಮ ಮಗಳ ಹತ್ರ ಸೈನ್ ಇಸ್ಕೊಂಡು ಬಂದ್ಬಿಟ್ಟು ಮನೆಗೆ.
ಇದೆಷ್ಟು ದಿನದಿಂದ ಈ
ಆಯ್ತು ಆಯಿತು, ಒಂದು 5-6 ತಿಂಗಳಾಗಿರ್ಬೋದು, 6 ತಿಂಗಳಾಗಿರ್ಬೋದು.
6 ತಿಂಗಳಿಂದ ಇದೊಂದು ವಿಚಾರ ಆಗಿತ್ತು. ಆವಾಗ ಸ್ಟೇಷನ್ ಮಾತುಕತೆ ಆಗಿತ್ತು.
ಅಷ್ಟೇ ಅಷ್ಟೇ, ಏನು ಬಂದಿಲ್ಲ.
ಅದಾದ್ಮೇಲೆ ಅವ್ರ ತಂಟೆಗೆ ಬಂದಿರಲಿಲ್ಲ.
ಅವನು ಎಷ್ಟು ಸಮಯದಿಂದ ಆಕೆ ಜೊತೆ ಈ ರೀತಿಯಾಗಿ ಅಂದ್ರೆ ಮಾತನಾಡಿಸೋದು ಅದೆಲ್ಲ ಮಾಡ್ತಾ ಇದ್ದ?
ಏನು ಒಂದು ತಿಂಗಳದ ಸರ್ ಅವನು, ಒಂದೇ ತಿಂಗಳು
ಹಾಂ ಹಾಂ.
ಮತ್ತೇನಾದರೂ ಮಗಳು ಹೇಳ್ಕೊಂಡಿದ್ಲು ಈ ಥರ ಮತ್ತೆ ಟಾರ್ಚರ್ ಮಾಡಿ?
ಜಾಸ್ತಿ. ಹಾಂ, ತಿರ್ಗ ಅದರಿಂದ ನಮ್ಮ ಮಗಳು ಟ್ಯಾಸನ್ ಹೋದ್ ಬಂದ್ರಿಂದ ಅವನಿಗೆ ನಾನು ಕೇಳ್ತಾ ಇದ್ದೆ ಅವಾಗ, ನೇನಮ್ಮ ಬರ್ತಾನೆ ಹಿಂದಿಗೆ ಬರ್ತಾನೆ ಇಲ್ಲ ಅದೆಲ್ಲ ಯಾವುದನ್ನು ಇಲ್ಲ ಹೇಳಿದ್ರು. ಹಾಂ,
ಆತನ ಮನೆಯಲ್ಲಿ ಆತ ಇರೋದೆಲ್ಲಿ? ನಿಮ್ಮ ಏರಿಯಾದಲ್ಲೇ ಎದುರು ಮನೆಯವರು.
ಎದುರು ಮನೆ, ಎದುರು ಮನೆಯೇ ಅವನು.
ಅವ ಏನ್ ಮಾಡ್ಕೊಂಡಿದ್ದಿದ್ದು?
ಅವು ಏನು ಮಾಡ್ತಾನೆ ಯಾರು ಗೊತ್ತಿಲ್ಲ.
ಕೆಲಸ ಮಾಡುವಂಥದ್ದು ಏನು ಗೊತ್ತಿಲ್ಲ.
ಅಲ್ಲ, ಅವರ ಅಂದ್ರೆ ಅವ್ರ ನಡತೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಏನು ಕಾರಣ ಸರ್ ಆ ಥರ ನೀವು ಎಲ್ಲ ಹುಡುಗಂತ ಎಲ್ಲ?
ಫ್ಯಾಮಿಲಿ?
ಅವ್ನು ಹುಡುಗ ಸರಿ ಕ್ಯಾರೆಟು ಸರಿ ಇಲ್ಲ ಅಂತ, ಅದಕ್ಕೆ ಬೇರೇನಿಲ್ಲ. ನಮ್ಮ ಮಗಳು ಗೊತ್ತು, ನಮಗೇನು ಗೊತ್ತು ಅವನು.
ಹ್ಮ್ ಹ್ಮ್ ಹ್ಮ್.
ಹಾಂ
ಪೊಲೀಸರು ಮುಚ್ಚಳಿಕೆ ಬರೆದು ಕಳಿಸಿದ್ರಾ?
ಹಾಂ ಹಾಂ, ಅದಕ್ಕೆ ಒಂದು ಒಂದು 6 ತಿಂಗಳಾಯಿತು.
ಎಷ್ಟು ಟೈಮ್ ಆಯ್ತು ಇದು ಮುಚ್ಚಳಿಕೆ ಬರೆದು ಕಳಿಸಿ? 6 ತಿಂಗಳಾಯ್ತು.
ಹಾಂ, ಅವ್ರ ಹತ್ರ ಸೈನು.
ನಿಮ್ಮ ಗಮನಕ್ಕೆ ಯಾವಾಗ ಬಂದಿದೆ ಸರ್ ಈ ರೀತಿ ಪ್ರೀತಿ ಪ್ರೇಮ ನಡೀತಿದೆ ಅನ್ನೋ ವಿಚಾರ, ಹಿಂದೆ ಬಿದ್ದಿದೆ ಅನ್ನೋ ವಿಚಾರ?
ಅಲ್ಲ, ಅವ್ನು ಹಿಂದೆ ಬಿದ್ದಿದ್ದ ಅನ್ನುವಂಥ ವಿಚಾರ. ಅಂದ್ರೆ ಈ ಥರ ಟಾರ್ಚರ್ ಮಾಡ್ತೀಯ ಅನ್ನುವಂಥದ್ದು ಯಾವ?
ಅದು ಒಂದು ತಿಂಗಳು ಮುಂಚೆ ಸರ್ ಅದು.
ಹೌದಾ?
ಜೈಲಲ್ಲಿ ಹಾಕಿದ್ರೆ ಬೇಡ ಅಂದ್ಬಿಟ್ರು. ನಾವು ಸರಿ ಅಲ್ಲಿ ಹೇಳಿ ಅವ್ರ ಹತ್ರ ಸೈನು, ನಮ್ಮ ಮಗಳ ಹತ್ರ ಸೈನ್ ಇಸ್ಕೊಂಡು ಬಂದ್ಬಿಟ್ಟು ಮನೆಗೆ.
ಇದೆಷ್ಟು ದಿನದಿಂದ ಈ
ಆಯ್ತು ಆಯಿತು, ಒಂದು 5-6 ತಿಂಗಳಾಗಿರ್ಬೋದು, 6 ತಿಂಗಳಾಗಿರ್ಬೋದು.
6 ತಿಂಗಳಿಂದ ಇದೊಂದು ವಿಚಾರ ಆಗಿತ್ತು. ಆವಾಗ ಸ್ಟೇಷನ್ ಮಾತುಕತೆ ಆಗಿತ್ತು.
ಅಷ್ಟೇ ಅಷ್ಟೇ, ಏನು ಬಂದಿಲ್ಲ.
ಅದಾದ್ಮೇಲೆ ಅವ್ರ ತಂಟೆಗೆ ಬಂದಿರಲಿಲ್ಲ.
ಅವನು ಎಷ್ಟು ಸಮಯದಿಂದ ಆಕೆ ಜೊತೆ ಈ ರೀತಿಯಾಗಿ ಅಂದ್ರೆ ಮಾತನಾಡಿಸೋದು ಅದೆಲ್ಲ ಮಾಡ್ತಾ ಇದ್ದ?
ಏನು ಒಂದು ತಿಂಗಳದ ಸರ್ ಅವನು, ಒಂದೇ ತಿಂಗಳು
ಹಾಂ ಹಾಂ.
ಮತ್ತೇನಾದರೂ ಮಗಳು ಹೇಳ್ಕೊಂಡಿದ್ಲು ಈ ಥರ ಮತ್ತೆ ಟಾರ್ಚರ್ ಮಾಡಿ?
ಜಾಸ್ತಿ. ಹಾಂ, ತಿರ್ಗ ಅದರಿಂದ ನಮ್ಮ ಮಗಳು ಟ್ಯಾಸನ್ ಹೋದ್ ಬಂದ್ರಿಂದ ಅವನಿಗೆ ನಾನು ಕೇಳ್ತಾ ಇದ್ದೆ ಅವಾಗ, ನೇನಮ್ಮ ಬರ್ತಾನೆ ಹಿಂದಿಗೆ ಬರ್ತಾನೆ ಇಲ್ಲ ಅದೆಲ್ಲ ಯಾವುದನ್ನು ಇಲ್ಲ ಹೇಳಿದ್ರು. ಹಾಂ,
ಆತನ ಮನೆಯಲ್ಲಿ ಆತ ಇರೋದೆಲ್ಲಿ? ನಿಮ್ಮ ಏರಿಯಾದಲ್ಲೇ ಎದುರು ಮನೆಯವರು.
ಎದುರು ಮನೆ, ಎದುರು ಮನೆಯೇ ಅವನು.
ಅವ ಏನ್ ಮಾಡ್ಕೊಂಡಿದ್ದಿದ್ದು?
ಅವು ಏನು ಮಾಡ್ತಾನೆ ಯಾರು ಗೊತ್ತಿಲ್ಲ.
ಕೆಲಸ ಮಾಡುವಂಥದ್ದು ಏನು ಗೊತ್ತಿಲ್ಲ.
ಅಲ್ಲ, ಅವರ ಅಂದ್ರೆ ಅವ್ರ ನಡತೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಏನು ಕಾರಣ ಸರ್ ಆ ಥರ ನೀವು ಎಲ್ಲ ಹುಡುಗಂತ ಎಲ್ಲ?
ಫ್ಯಾಮಿಲಿ?
ಅವ್ನು ಹುಡುಗ ಸರಿ ಕ್ಯಾರೆಟು ಸರಿ ಇಲ್ಲ ಅಂತ, ಅದಕ್ಕೆ ಬೇರೇನಿಲ್ಲ. ನಮ್ಮ ಮಗಳು ಗೊತ್ತು, ನಮಗೇನು ಗೊತ್ತು ಅವನು.
ಹ್ಮ್ ಹ್ಮ್ ಹ್ಮ್.
ಹಾಂ
ಪೊಲೀಸರು ಮುಚ್ಚಳಿಕೆ ಬರೆದು ಕಳಿಸಿದ್ರಾ?
ಹಾಂ ಹಾಂ, ಅದಕ್ಕೆ ಒಂದು ಒಂದು 6 ತಿಂಗಳಾಯಿತು.
ಎಷ್ಟು ಟೈಮ್ ಆಯ್ತು ಇದು ಮುಚ್ಚಳಿಕೆ ಬರೆದು ಕಳಿಸಿ? 6 ತಿಂಗಳಾಯ್ತು.
ಹಾಂ, ಅವ್ರ ಹತ್ರ ಸೈನು.
ನಿಮ್ಮ ಗಮನಕ್ಕೆ ಯಾವಾಗ ಬಂದಿದೆ ಸರ್ ಈ ರೀತಿ ಪ್ರೀತಿ ಪ್ರೇಮ ನಡೀತಿದೆ ಅನ್ನೋ ವಿಚಾರ, ಹಿಂದೆ ಬಿದ್ದಿದೆ ಅನ್ನೋ ವಿಚಾರ?
ಅಲ್ಲ, ಅವ್ನು ಹಿಂದೆ ಬಿದ್ದಿದ್ದ ಅನ್ನುವಂಥ ವಿಚಾರ. ಅಂದ್ರೆ ಈ ಥರ ಟಾರ್ಚರ್ ಮಾಡ್ತೀಯ ಅನ್ನುವಂಥದ್ದು ಯಾವ?
ಅದು ಒಂದು ತಿಂಗಳು ಮುಂಚೆ ಸರ್ ಅದು.
ಹೌದಾ?
ಹಾಂ.